ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದರು. ಆ ಮಂಡನೆ ಮಾಡಿದಂಥ ಬಜೆಟ್ಟಿನಲ್ಲಿ ರೈತರಿಗೆ, ರಾಜ್ಯದ ರೈತರಿಗೆ ಬಿಡಿಕಾಸಿನ ಲಾಭ ಇಲ್ಲ. ಕೇಂದ್ರದ ಬಜೆಟ್ ಮಂಡನೆ ಮಾಡ್ತಾರೆ ನಿರ್ಮಲಾ ಸೀತಾರಾಮ್, ಬಿಡಿಕಾಸು ರೈತರಿಗೆ ಅನುಕೂಲ ಇಲ್ಲ, ಲಾಭ ಇಲ್ಲ. ನೀವು ಕೇಳ್ಬೋದು, ಅರೆ ತೋಟಗಾರಿಕೆ, ಕೃಷಿ ಇತ್ಯಾದಿಗಳು ಅಷ್ಟೊಂದು ಹಣ ಬಿಡುಗಡೆ ಮಾಡಿದಾರಲ್ಲ, ಅಲೋಕೇಟ್ ತೋರಿಸಿದ್ದಾರೆ ಅಂತ. ಹೆಚ್ಚು ಬೆಳಿಲಿಕ್ಕೆ, ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ, ಆಹಾರ ಪದಾರ್ಥಗಳನ್ನು ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ ಕೃಷಿ ಉಪಕರಣಗಳು ಅಥವಾ ಕೃಷಿ ಪೆಸ್ಟಿಸೈಡ್, ರಸಗೊಬ್ಬರ ಇತ್ಯಾದಿಗಳ ಮೇಲೆ ಸಹಾಯಧನ ಕೊಡಲಿಕ್ಕೆ, ಆ ಕಂಪನಿ ಇತ್ಯಾದಿಗಳಿಗೆ ಸಹಾಯ ಮಾಡಲಿಕ್ಕೆ ಬಜೆಟಲ್ಲಿ ಅಲೋಕೇಶನ್ ಇದೆಯೇ ಹೊರತು ರೈತನ ಆರ್ಥಿಕತೆಗೆ, ರೈತನ ಬದುಕಿಗೆ, ರೈತನ ಸಾಮಾಜಿಕ ಸ್ಥಿತಿಗತಿಗೆ ಯಾವುದೇ ಸಂಬಂಧ ಇರೋದಿಲ್ಲ ಈ ಬಜೆಟ್ಗಳು. ಕೇವಲ ಸಿದ್ದರಾಮಯ್ಯ, ನಿರ್ಮಲಾ ಸೀತಾರಾಮ್ ಪ್ರಶ್ನೆ ಅಲ್ಲ, ಯಾವತ್ತೂ ಕೂಡ ಬಜೆಟ್ಟಿನಲ್ಲಿ ರೈತನ ಆರ್ಥಿಕತೆ ಅಥವಾ ಅವನ ಸುಧಾರಣೆಗೆ ಸಂಬಂಧಪಟ್ಟಂಥ ಬಜೆಟ್ ಅಲೋಕೇಶನ್ ಇಲ್ಲಕ್ಕೇ ಇಲ್ಲ. ಇದು ಉತ್ಪಾದಕನನ್ನ ಕಡೆಗಣಿಸಿರ್ತಕ್ಕಂಥ ದೇಶ ಮತ್ತು ರಾಜ್ಯ. ರೈತನ ಆರ್ಥಿಕತೆಗೂ ಬಜೆಟ್ಗೂ ಯಾವುದೇ ಸಂಬಂಧ ಇರೋದಿಲ್ಲ. ಹಾಗಾಗಿ ಇವರು ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು ಬರೀ ಮಾತಿನಲ್ಲಿ ರೈತನನ್ನ ಸಮಾಧಾನ ಮಾಡೋದು ಬಿಟ್ಟರೆ ಈ ಸರ್ಕಾರಗಳು ಯಾವೂ ಕೂಡ ರೈತನ ಪರ ಇಲ್ಲ. ರೈತನಿಗೂ ಇವರ ಬಜೆಟ್ಗಳಿಗೂ ಯಾವುದೇ ರೀತಿ ಸಂಬಂಧ ಇಲ್ಲದ ರೀತಿಯಲ್ಲಿ ಬಜೆಟ್ಟು ನಡೀತವೆ ಹೊರತು ಈ ಬಜೆಟ್ಟಿನಲ್ಲಿ ಯಾವುದು ಬಿಡಿಕಾಸು ಕೂಡ ರೈತನಿಗೆ ಅನುಕೂಲ ಆಗಿಲ್ಲ. ಎರಡನೇದಾಗಿ, ಪಕ್ಷಗಳು ಟೀಕೆ ಟಿಪ್ಪಣಿಗಳಷ್ಟೇ ಸೀಮಿತ ಆಗಿಬಿಟ್ಟಿದ್ದಾರೆ. ನಿನ್ನೆ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡ್ ಮಾತಾಡ್ತಾರೆ, ನಿಮ್ಮ ಸರ್ಕಾರ ಏನಿದ್ರೂ ಅದಾನಿ ಅಂಬಾನಿಗಳಿಗೆ ಸಹಾಯ ಮಾಡಕ್ಕೆ ಅಂತ. ನೋಡಿ, ಭಾರತ್ ಸರ್ಕಾರ ನಿನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಹಳ ಮುಖ್ಯವಾದ ಸುದ್ದಿ ಇದೆ. ಭಾರತ್ ಸರ್ಕಾರ ಕೇವಲ ಇಪ್ಪತ್ತೈದು ಮೂವತ್ತು ಜನರಿಗೆ ಹದಿನಾರು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿಯನ್ನು ಅವರಿಗೆ ರೈಟ್ ಅಪ್ ಮಾಡ್ತಾರೆ. ಸಾಲ ಕೈ ಬಿಡುವಂಥ ತೀರ್ಮಾನವನ್ನು ಭಾರತ ಸರ್ಕಾರ ಬ್ಯಾಂಕ್ಗಳಿಗೆ ನಿರ್ದೇಶನ ಕೊಟ್ಟು ಮಾಡಿಸ್ತಾರೆ. ಯಾವುದು ದುಡ್ಡು? ನರೇಂದ್ರ ಮೋದಿ ಮನೆದ ಅಥವಾ ಸಿದ್ದರಾಮಯ್ಯನ ಮನೆದ ಅಥವಾ ಅಮಿತ್ ಶಾ ಮನೆದ? ಯಾರಪ್ಪನ ಮನೆ ದುಡ್ಡಿದು? ದೇಶದ ಜನ ಪೈಸೆ ಪೈಸೆಯನ್ನು ತೆರಿಗೆ ರೂಪದಲ್ಲಿ ತುಂಬಿರ್ತಕ್ಕಂಥ ಹಣವನ್ನು ಕೇವಲ ಯಾರೋ ಆಪ್ತ ಉದ್ದಿಮೆದಾರರಿಗೆ ನೀವು ನೀಡೋದಾದರೆ ನಿಮ್ದು ಯಾವ ಸೀಮೆ ಸರ್ಕಾರ ರೀ? ನೀವೇನು ದೇಶ ಕಟ್ಟೋರ? ಜನಸಾಮಾನ್ಯರನ್ನ ಬದುಕನ್ನು ಉತ್ತಮಗೊಳಿಸೋರ? ಜನಸಾಮಾನ್ಯ ಲೂಟಿ ಮಾಡೋರು? ಬರೀ ಭಾರತ್ ಮಾತಾಕಿ ಹೇಳೋದಷ್ಟೇ ನೀವು. ಆದರೆ ಜನಸಾಮಾನ್ಯರಿಗೂ ನಿಮ್ಮ ಬಜೆಟ್ಗೂ ಎಲ್ಲಿದೆ ಎಲ್ಲಿದೆ? ನೀವು ಕೇವಲ ಉದ್ದಿಮೆದಾರರು, ಕಾರ್ಪೊರೇಟ್ ಕಂಪನಿಗಳೇನಿದ್ದಾವೆ ಅವ್ರ ಹಿತಾರಕ್ಷಣೆಯೇ ನಿಮ್ಮ ಕಾರ್ಯಕ್ರಮ ಆಗಿದೆ. ಇದರಿಂದ ಏನೂ ಲಾಭ ಆಗೋದಿಲ್ಲ. ಆ ಕಾರಣಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳೋದು ಏನು ಅಂದರೆ, ಜನಸಾಮಾನ್ಯರು ಇದನ್ನು ಕ್ಷಮಿಸಬಾರ್ದು, ರೈತರು ಇದನ್ನು ಕ್ಷಮಿಸಬಾರ್ದು, ಕಾರ್ಮಿಕರು, ದಲಿತ ಸಮುದಾಯಗಳು ಇದನ್ನು ಕ್ಷಮಿಸಬಾರ್ದು. ಇದರ ವಿರುದ್ಧ ಸಿಡಿದೇಳಬೇಕು. ಯಾರೂ ದೇಶ ಕಟ್ಟಕ್ಕೆ ಬಂದಿಲ್ಲ, ಯಾರೂ ರಾಜ್ಯ ಕಟ್ಟಕ್ಕೆ ಬಂದಿಲ್ಲ. ಎಲ್ಲ ರಾಜಕೀಯ ಅಧಿಕಾರ, ರಾಜಕೀಯ ಕಾರ್ಯಕ್ರಮಗಳ ಕೆಳಗಡೆ ತಾವು ಆ ಅಧಿಕಾರದ ಎಂಜಾಯ್ ಮಾಡಲಿಕ್ಕೆ ಏನು ಬಹಳ ದೊಡ್ಡ ಮೊತ್ತದ ಹಣ ಸಾರ್ವಜನಿಕರದಿದೆ, ಇದನ್ನು ನಾಜೂಕಾಗಿ ತಗೊಂಡೋಗ್ಲಿಕ್ಕೆ ರಾಜಕೀಯ ಕ್ಷೇತ್ರವನ್ನು ಪ್ರವೇಶ ಮಾಡಿದರೆ ಬಿಟ್ಟರೆ ಇನ್ಯಾವುದೇ ಉದ್ದೇಶ ಇವ್ರು ಯಾರಿಗೂ ಇಲ್ಲ. ಸೇವೆ ಮಾಡೋಕ್ಕೆ ಯಾರೂ ಬಂದಿಲ್ಲ. ಸೇವೆ ಅಂದರೆ ಅರ್ಥನೇ ಗೊತ್ತಿಲ್ಲದಂಥ ಜನ ಇವತ್ತು ರಾಜಕಾರಣಕ್ಕೆ ಬಂದಿದ್ದಾರೆ. ಸೇವೆ ಅಂದರೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಶುರುವಾಯಿತು. ಗಾಂಧಿ ಟೋಪಿ ಹಾಕ್ಕೊಂಡು, ಖಾದಿ ಬಟ್ಟೆಗಳನ್ನು ಹಾಕ್ಕೊಂಡು, ನಾನು ತನು ಮನವನ್ನು ಈ ನಾಡು, ಈ ದೇಶ ಜನರಿಗೋಸ್ಕರ ನಾನು ತ್ಯಾಗ ಮಾಡ್ತೀನಿ ಅಂತ ಬಂದು ಸುಮಾರು ಎಪ್ಪತ್ತರ ದಶಕ ಕಳೆಯೋವರೆಗೆ ಆ ತಲೆಮಾರು ಇತ್ತು. ನಂತರದಲ್ಲಿ ಬಂದಿದ್ದು ಆ ತಲೆಮಾರು ಹೋದ ಮೇಲೆ ಎಲ್ಲ ಲೂಟ್ ಮಾರೋ ಕಂಪನಿಗಳಿಗೆ ಸೇರಿದಂಥ Congress, B J P, J D S ಹೀಗೆ ಬ್ಯಾನರ್ಗಳನ್ನ ಇಟ್ಕೊಂಡು ಇವರು ಬಂದಿದ್ದಾರೆ ಬಿಟ್ಟರು ಇವ್ರು ಯಾರು ಸೇವೆಗಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂದರೆ, ಈ ರಾಷ್ಟ್ರೀಯ ಪಕ್ಷಗಳನ್ನು ಜನ ತಿರಸ್ಕಾರ ಮಾಡಿ ಈಗ ನಾವು ಕೂಡ ಇದನ್ನು ಚರ್ಚೆ ಮಾಡ್ತಾ ಇದ್ವಿ. ಪ್ರಾದೇಶಿಕವಾಗಿ ನಾಡಿನ ಜಲ, ನೆಲ, ಭಾಷೆ, ಜನರ ಬದುಕು, ಇದಕ್ಕೆ ಸಂಬಂಧಪಟ್ಟಂಥ ಪ್ರಾದೇಶಿಕವಾದ ಚಿಂತನೆ ಇವತ್ತು ಅತ್ಯಂತ ಅವಶ್ಯಕತೆ ಇದೆ. ಆ ದಿಕ್ಕಿನಲ್ಲಿ ಎಲ್ಲ ಜನ ಇದನ್ನು ಮಾನ್ಯ ಮಾಡಿ ಅದನ್ನು ತಿರಸ್ಕಾರ ಮಾಡಿ ಈ ದಿಕ್ಕಿನಲ್ಲಿ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ಇಲ್ಲದೇ ಇದ್ದರೆ ಈ ದೇಶ ಬರೀ ಪಾಕಿಸ್ತಾನ ತೋರಿಸಿ, ಯಾರೋ ಮುಸಲ್ಮಾನರು ತೋರಿಸಿ ಇವರು ಆಡಳಿತ ಮಾಡೋದು ಸೇಫರ್ ಸೈಡ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಇದಕ್ಕೆ ಇದು ಯಾವುದು ನಮ್ಮ ಬಡತನಕ್ಕೆ, ನಮ್ಮ ದಾರಿದ್ರ್ಯಕ್ಕೆ, ಇದು ಯಾವುದು ಸಮಸ್ಯೆಗೆ ಪರಿಹಾರ ಅಲ್ಲ. ಹಾಗಾದರೆ ಚೈನಾ ತೋರಿಸಿ ಮಾತಾಡಲಿ, ಅಮೇರಿಕಾ ತೋರಿಸಿ ಮಾತಾಡಲಿ, ಯುರೋಪಿನ ರಾಷ್ಟ್ರಗಳಿದ್ದಾವೆ ತೋರಿಸಿ ಮಾತಾಡಲಿ, ಅವು ನಮಗೆ ಮಾಡಲ್ಲ ಆಗಬೇಕೇ ಹೊರತು, ಅವರಿಗೆ ನಾವು ಚಾಲೆಂಜ್ ಆಗಬೇಕೇ ಹೊರತು ಅದ್ಯಾವುದೋ ಬಡ ದೇಶವನ್ನು ಇಟ್ಟುಕೊಂಡು ನೀವು ಪದೇ ಪದೇ ಜನಾಂಗದ ಭಾಷೆ ಅಥವಾ ದ್ವೇಷ, ಧರ್ಮದ ದ್ವೇಷಗಳನ್ನು ಹುಟ್ಟಾಕೋದು ಸರಿಯಲ್ಲ. ಈ ಎರಡೂ ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖ ಅಷ್ಟೆ. ಯಾರಿಗೂ ಯಾವ ತತ್ವದ ಬದ್ಧತೆ ಇಲ್ಲ. ಈಗ ಉದಾಹರಣೆ, ಎಮರ್ಜೆನ್ಸಿ ಕಳೆದ ಮೇಲೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ವಿರುದ್ಧ ಚಳವಳಿ ಮಾಡ್ತಾ ಇದ್ವಿ, ಕಾಂಗ್ರೆಸ್ಸಿಗೆ ಧಿಕ್ಕಾರ ಹೇಳ್ತಾ ಇದ್ವಿ. ಇವತ್ತು ಅವ್ರದ್ದು ನೀತಿ ಏನು? ಕಾಂಗ್ರೆಸ್ ಅನಿವಾರ್ಯ, ಅಧಿಕಾರ ಸಿಗುವಂಥ ಕಾರ್ಯಕ್ರಮ ಅವ್ರ ಕೈಗೆ ಬಂದಿದೆ. ಹೀಗಾಗಿ ಇವತ್ತಿನ ದೇವೇಗೌಡರು ನರೇಂದ್ರ ಮೋದಿಯವ್ರನ್ನ ಹೊಗಳಿ ಬಿಸಾಕ್ತಾ ಇದ್ದಾರೆ. ಉದ್ದೇಶ ಏನು? ಅವ್ರ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ, ಅವ್ರ ಸೊಸೆದರಿಗೆ ಅಧಿಕಾರ ಬರಬೇಕು ಅಂತ ಹೇಳಿ ಅವ್ರಿಗೆ ಅಧಿಕಾರ ತಂದು ಕೊಡಲಿಕ್ಕೆ ಇವತ್ತು ಈ ರೀತಿಯ ಸ್ಟ್ರಾಟಜಿಯನ್ನು ಮಾಡ್ತಾರೆ. ಆದರೆ ಜಾತ್ಯತೀತ ಎಲ್ಲೋಯ್ತು? ಯಾರಿಗೂ ಜಾತ್ಯತೀತ ಇಲ್ಲ, ಯಾರಿಗೂ ಸತ್ಯ ನ್ಯಾಯದ ಬಗ್ಗೆ ಯಾರಿಗೂ ಬೇಕಾಗಿಲ್ಲ. ಎಲ್ಲರಿಗೂ ಒಂದು ಪಾಯಿಂಟ್ ಪವರ್, ಪವರ್ನ ಹಿಡಿಯೋದಕ್ಕೆ ಅಷ್ಟೇ ಸೀಮಿತ ಆಗಿದೆ. ಈ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು. ಇದನ್ನು ಬದಿಗಿಟ್ಟಿ ಈ ರಾಷ್ಟ್ರೀಯ ಪಕ್ಷಗಳಿಂದ ಯಾವುದೇ ಕಾರಣಕ್ಕೆ ಸಾಧ್ಯವೇ ಇಲ್ಲ. ಹೊಸದಾದಂಥ ತರಬೇತಿ ಹೊಂದಿದಂಥ, ನಾಡನ್ನು ರಕ್ಷಣೆ ಮಾಡುವಂಥ ಹಿತಾಸಕ್ತಿಯನ್ನು ಹೊಂದಿದಂಥ ಜನರು ಒಗ್ಗೂಡಿ ಈ ದಿಕ್ಕಲ್ಲಿ ಆಲೋಚನೆ ಮಾಡಿ ಕೆಲಸ ಮಾಡಬೇಕಂತೇಳಿ ಈ ನಾಡಿನ ಜನರಿಗೆ ನಾನು ಮನವಿ ಮಾಡ್ತೇನೆ. ಸೊನ್ನೆ. ರಾಜ್ಯ ಸರ್ಕಾರ ರೈತರಿಗೆ ಏನು ಕೊಟ್ಟಿದೆ ಅಂದರೆ ಸೊನ್ನೆ.
ಆದರೆ ಬಜೆಟಲ್ಲಿ ಅಲೋಕೇಟ್ ಯಾವುದೋ ಟ್ರ್ಯಾಕ್ಟರ್ ಕಂಪ್ನಿಗೆ ಸಬ್ಸಿಡಿ ಕೊಡಲಿಕ್ಕೆ, ಯಾವುದೋ ಮಿಷನರಿಗಳಿಗೆ ಸಬ್ಸಿಡಿ ಕೊಡಲಿಕ್ಕೆ, ಪೆಸ್ಟಿಸೈಡ್ ಕಂಪ್ನಿಗೆ ಸಬ್ಸಿಡಿ ಕೊಡಲಿಕ್ಕೆ, ಫರ್ಟಿಲೈಸ್ನವ್ರಿಗೆ ಸಬ್ಸಿಡಿ ಕೊಡಲಿಕ್ಕೆ, ಇದು ಅಷ್ಟೇ ಕಾರ್ಯಕ್ರಮ ಬಿಟ್ಟರೆ ರೈತಂಗೇನು ಸಂಬಂಧ? ರೈತನಿಗೆ ಬೆಲೆ ಹೊರೆಯನ್ನು ಕಮ್ಮಿ ಮಾಡಲಿಕ್ಕೆ ಸಬ್ಸಿಡಿ ಅಂತ ಹೇಳಿ, ಆದರೆ ಅದೇ ಪೆಸ್ಟಿಸೈಡ್ನ ಹಿಡ್ಕೊಂಡು ಮಾರುಕಟ್ಟೆಯಲ್ಲಿ ಬಂದು ಕೇಳಿ ಅದಕ್ಕಿಂತ ಇನ್ನೂ ಹತ್ತು ರೂಪಾಯಿ ಕಮ್ಮಿ ಕೊಡ್ತಾನೆ. ಇಲ್ಲಿ ಫಿಕ್ಸ್ ವ್ಯವಹಾರ ಫಿಕ್ಸ್, ಯಾರೋ ರಾಜಕಾರಣಿ ಅಧಿಕಾರಿಗಳು ಸೇರಿ ರೈತರ ಹೆಸರಿನಲ್ಲಿ ಲೂಟಿ ಮಾಡೋದು. ಇದಕ್ಕೂ ರೈತನಿಗೂ ಸಂಬಂಧ ಏನು? ಏನೇನೂ ಸಂಬಂಧ ಇಲ್ಲ. ಇದು ಲೂಟಿ ಮಾಡೋಕ್ಕೆ ಒಂದು ಕಾರ್ಯಕ್ರಮ ಅಷ್ಟೇ, ಸರ್ಕಾರ, ಅಧಿಕಾರಿ ಮತ್ತು ರಾಜಕಾರಣಿಗಳಿಗೆ.
ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕರಿಸಿ ಅಂತ ಮತ್ತೆ ಪ್ರಾದೇಶಿಕ ಪಕ್ಷಗಳನ್ನ ಉದ್ದೇಶ ಇದೆಯಾ?
ಖಂಡಿತ ಸರ್, ಇದೆ ಸರ್. ಯಾಕೆ ಅಂದರೆ ಇವತ್ತು ನಮ್ಮ ಜೊತೆಯಲ್ಲಿ ಮೋಹನ್ ರಾಜ್ ಇದ್ದಾರೆ, ಕರ್ನಾಟಕ ದಲಿತ್ ಸಂಘರ್ಷ ಸಮಿತಿಯ ಮುಖಂಡರು ಮತ್ತು ಆರ್ ಪಿ ಐ ಅಧ್ಯಕ್ಷರು ಕರ್ನಾಟಕದಲ್ಲಿ. ಹಾಗೆ ಅನೇಕ ಸಂಘಟನೆಯ ಸ್ನೇಹಿತರುಗಳು ನಮ್ಮ ಜೊತೆಯಲ್ಲಿದ್ದಾರೆ. ಇವರು ಜನತಾ ಪಕ್ಷದ ಕಾರ್ಯದರ್ಶಿಗಳಿದ್ದಾರೆ. ಹಾಗಾಗಿ ಅನೇಕ ಸಂಘಟನೆಗಳು ಯಾವ ರಾಜಕೀಯ ಪಕ್ಷ ಎಲ್ಲಿ ಏನು ತಪ್ಪಾಗಿದೆಯೋ ಆ ಎಲ್ಲ ತಪ್ಪುಗಳ ಅರಿವಿಟ್ಟುಕೊಂಡು ಮತ್ತೊಂದು ಹೊಸ ದಿಕ್ಕಿನ ಆಲೋಚನೆ ಇವತ್ತಿಗೆ ಅವಶ್ಯಕತೆ ಇದೆ. ಈಗ ರೈತ ಚಳುವಳಿ, ನಾನು ನಲವತ್ತೈದು ವರ್ಷ ಆಗಿದೆ ಹೆಗಲ ಮೇಲೆ ವಸ್ತ್ರ ಹಾಕಿ ರೈತ ಚಳುವಳಿ ಫೌಂಡರಲ್ಲಿ ನಾನೊಬ್ಬ ಚಿಕ್ಕ ವಯಸ್ಸಿನ ಹುಡುಗ. ಹಾಗಾಗಿ ಎಲ್ಲ ಸರ್ಕಾರಗಳನ್ನು ನೋಡಿದ್ದೀವಿ. ಈಗ ಕಾಂಗ್ರೆಸ್ ಬೇಡ ನಾಳೆ ಅಂದರೆ ಅನಿವಾರ್ಯ ಪರಿಸ್ಥಿತಿ ನಮಗೆ ಬಿ ಜೆ ಪಿ ಅವಶ್ಯಕತೆಯೇ? ಬಿ ಜೆ ಪಿ ಬೇಡ ಅಂದರೆ ಅನಿವಾರ್ಯನ ಕಾಂಗ್ರೆಸ್ಸು. ಈ ನಡುವೆ ನಮಗಿರ್ತಕ್ಕಂಥ ಆಪ್ಷನ್ಸ್ ಇವ್ರು ಯಾರಿಗೂ ಯಾವುದೇ ಕಮಿಟ್ಮೆಂಟ್ ಇಲ್ಲ. ಈಗ ಭಾಷೆ ಬಗ್ಗೆ ಮೊನ್ನೆ ಈಗ ನಾಲ್ಕು ದಿವಸ ಹಿಂದ್ಗಡೆ, ನಾಲ್ಕೈದು ದಿವಸ ಹಿಂದೆ ವಿಧಾನಸಭೆಯಲ್ಲಿ ಚರ್ಚೆ ಬರ್ತದೆ ಭಾಷೆ ದ್ವಿಭಾಷಾ ನೀತಿ ಬಗ್ಗೆ. ಆಗ ಅಲ್ಲಿ ಪ್ರಶ್ನೆಗೆ ಶಿವಕುಮಾರ್ ಆನ್ಸರ್ ಮಾಡ್ತಾರೆ, ಸ್ವಲ್ಪ ನಾವು ರಾಹುಲ್ ಗಾಂಧಿಯವ್ರನ್ನ ರಾಷ್ಟ್ರೀಯ ನಮ್ಮ ಹೈಕಮಾಂಡನ್ನು ಕೇಳಿಬಿಟ್ಟು ನಾವು ತೀರ್ಮಾನ ಹೇಳ್ತೀವಿ. ರಾಷ್ಟ್ರೀಯ ಹೈಕಮಾಂಡಿಗೂ ಕನ್ನಡ ಭಾಷೆಗೂ ಏನು ಸಂಬಂಧ ಏನು? ಅವ್ರು ಹೇಳ್ಬೇಕೇನೋ ಕನ್ನಡ ಭಾಷೆ ಬಗ್ಗೆ? ಅಮಿತ್ ಶಾ ಏನು ಹೇಳ್ತಾರೋ ಬಿ ಜೆ ಪಿಯಲ್ಲಿ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಹೈಕಮಾಂಡ್ಗಳು ಅದೇ ಹೇಳ್ಬೋದು. ಹಾಗಾಗಿ ಇದರಲ್ಲಿ ಯಾವುದೇ ಬದ್ಧತೆಗಳಿಲ್ಲ, ಯಾವುದೇ ಸ್ಪಷ್ಟತೆಗಳಿಲ್ಲ. ಈಗ ಕಾಂಗ್ರೆಸ್ನವ್ರು ಪಾದಯಾತ್ರೆ ಮಾಡ್ತಾರೆ, ಮೇಕೆದಾಟು ನಾವು ಏನು ಅಲ್ಲಿಗೆ ಒಂದು ಅಣೆಕಟ್ಟೆ ಕಟ್ಟಿ ನೀರನ್ನು ಸ್ಟೋರೇಜ್ ಮಾಡಿ ಬ್ಯಾಂಗ್ಳೂರು ಸುತ್ತಮುತ್ತ ಕರ್ನಾಟಕಕ್ಕೆ ಇಪ್ಪತ್ತಾರು ಟಿ ಎಮ್ ಸಿ ನೀರು ಆಯಿತು. ಈಗೇನಪ್ಪ ಶಿವಕುಮಾರ ಏನು ಮಾಡ್ತೀರಿ? ಅಯ್ಯ ಅವ್ರು ಪರ್ಮಿಷನ್ ಕೊಡಬೇಕು, ಬಿ ಜೆ ಪಿಯವರು ಅಲ್ಲಿ ಪರ್ಮಿಷನ್ ಕೊಡಿಸಿ ಹಾಗಂತ ಚಳುವಳಿ ಮಾಡಬೇಕಾಗಿತ್ತು. ನಮಗೆ ಅಲ್ಲಿ ಡೆಲ್ಲಿಯವ್ರಿಗೆ ಪರ್ಮಿಷನ್ ಕೊಟ್ಟರೆ ನಾವು ಆವತ್ತು ಮಾರನೇ ದಿವಸ ಅಡಿಗಲ್ಲು ಹಾಕ್ತೀವಿ, ಕೆಲಸ ಶುರು ಮಾಡ್ತೀವಿ ಅಂತ ಮಾಡಬೇಕಾಗಿತ್ತು. ಮಾದಾಯಿದು ನಮ್ಮ ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ಅದನ್ನು ನಾವು ಎಲ್ಲ ಕೆಲಸಗಳನ್ನು ಪೂರೈಸ್ಬಿಡ್ತೇವೆ. ಅದೇ ಮಹದಾಯಿ ಪ್ರಶ್ನೆ ಬಂದರೆ ಇಲ್ಲ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ ಡೆಲ್ಲಿಯವರು ಅಂದರೆ ಏನು ಅರ್ಥ ಏನು? ರಾಜಕಾರಣಕ್ಕೋಸ್ಕರನೇ ನೀವು ಅಧಿಕಾರಕ್ಕೋಸ್ಕರನೇ ಸುತ್ತಿ ಬಳಸಿ ನಿಮ್ಮ ಈ ಎಲ್ಲ ಪ್ರಯತ್ನಗಳಾಗೋದಾದರೆ ಅದಕ್ಕೇನಾರ ಅರ್ಥ ಇದೆಯಾ?
ಈಗ ನಿಮ್ದು ಸ್ಪಷ್ಟತೆ ಆಗ್ಲಿಲ್ಲ, ಏನು ಪ್ರಾದೇಶಿಕ ಪಕ್ಷ ಸ್ಥಾಪನೆ ಮಾಡೋ ಚಿಂತನೆ ಇದೆಯೋ ಇಲ್ಲೋ ಅನ್ನೋದು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಒಂದು.
ಯಾವುದೇ ಅರ್ಥ ಖಂಡಿತ ಇದೆ ಸರ್. ಯಾಕೆ ಅಂದರೆ ಈ ಎಲ್ಲ ರಾಜಕೀಯ ರಾಷ್ಟ್ರೀಯ ಪಕ್ಷಗಳಿಗೆ ಭಾಷೆಯ ಬಗ್ಗೆ ಸ್ಪಷ್ಟತೆ ಇಲ್ಲ. ದ್ವಿಭಾಷಾ ನೀತಿ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ರಾಜಕೀಯ ಪಕ್ಷಗಳಿಗೆ ಸ್ಪಷ್ಟತೆ ಇಲ್ಲ. ಜಲದ ಬಗ್ಗೆ ಅವ್ರಿಗೆ ಕಮಿಟ್ಮೆಂಟ್ ಇಲ್ಲ, ಗಡಿ ಬಗ್ಗೆ ಗ್ರ ಕಮಿಟ್ಮೆಂಟ್ಗಳಿಲ್ಲ. ಹಾಗಾಗಿ ಜನರ ಬಗ್ಗೆನೂ ಕೂಡ ನಿಮ್ಮನ್ನು ತಲಾ ಆದಾಯ ಫಾರ್ ಹೆಡ್ ಈ ವರ್ಷ ಇಷ್ಟಿದ್ರೆ ಮುಂದಿನ ವರ್ಷ ಇಷ್ಟು ಹೈಕ್ ಆಗುತ್ತೆ, ನಮ್ಮ ಕಾರ್ಯಕ್ರಮಗಳ ಮೂಲಕ ನಿನ್ನ ತಲಾ ಆದಾಯವನ್ನು ಹೆಚ್ಚು ಮಾಡ್ತೀವಿ ಅಂತಕ್ಕಂಥ ಯಾವ ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆ? ಏನು ಕಾರ್ಯಕ್ರಮಗಳಿದೆ? ಏನೇನೂ ಇಲ್ಲ. ಜನರ ಬದುಕಿಗೂ ಅವರ ಆಡಳಿತಕ್ಕೂ ಏನೂ ಸಂಬಂಧ ಇಲ್ಲ. ಹೀಗಾಗಿ ಅನಿವಾರ್ಯ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಇದೆ. ನಾವೆಲ್ಲ ಸಂಘಟನೆಗಳು, ಉಳಿದಂಥ ರಾಜಕೀಯ ಪಕ್ಷಗಳು, ಅಂದರೆ ಪಕ್ಷಗಳು ಆ ಯಾರ್ಯಾರು ಸಣ್ಣ ಪುಟ್ಟ ಸಂಘಟನೆಗಳು, ಪಕ್ಷಗಳಿದೆಯೋ ಎಲ್ಲರನ್ನ ಒಂದೇ ಬ್ಯಾನರ್ ಕೆಳಗಡೆ ತರುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗೇ ನಾವು ರಾಜ್ಯವನ್ನು ಎಲ್ಲ ಕಡೆ ಈ ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಬರುವ ಇಪ್ಪತ್ತೆಂಟರ ಟಾರ್ಗೆಟ್ ಟ್ವೆಂಟಿ ಏಯ್ಟ್ ಅಂತ ಹೇಳಿ ನಾವು ಪ್ರಾದೇಶಿಕ ಪಕ್ಷದೊಂದಿಗೆನೆ ನಾವು ಚುನಾವಣೆಯನ್ನು ಎದುರಿಸಲಿಕ್ಕೆ ತಯಾರಾಗ್ತೀವಿ.
ವಿಜಯಪುರ.